ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ಕೂಡ ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದ್ರೆ ಕನ್ನಡ ನಾಡಿನ ರಾಜವಂಶಗಳಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಈ ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ನಮ್ಮ ಕನ್ನಡ ನಾಡಿನ ರಾಜವಂಶಗಳು ಯಾವುದು ಅನ್ನೋದನ್ನ ಸ್ಪಷ್ಟವಾಗಿ ಈ ಒಂದು ಪುಸ್ತಕದಲ್ಲಿ ವಿವರಣೆಯನ್ನ ನೀಡಲಾಗಿದೆ. ಹಾಗಾದ್ರೆ ಈ ಪುಸ್ತಕದಲ್ಲಿ ಬರುವಂತಹ ವಿಶೇಷವಾದ ರಾಜವಂಶಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿ ನಿಮಗೆ ಇದೇ ರೀತಿಯ ಹಲವಾರು ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕ್ ತಡ, ಬನ್ನಿ ಈ ವಿಡಿಯೋನ ಶುರು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಪುಸ್ತಕದ ಹೆಸರು ಕನ್ನಡ ನಾಡಿನ ರಾಜವಂಶಗಳು, ಕದಂಬರು, ಹೊಯ್ಸಳರು, ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು, ಮೈಸೂರು ರಾಜರುಗಳು ಅಂತ. ಸೊ ಈ ಪುಸ್ತಕದಲ್ಲಿ ಈ ಎಲ್ಲ ವಿಷಯಗಳನ್ನ, ಅಂದ್ರೆ ಈ ಎಲ್ಲ ರಾಜರುಗಳ ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಸೊ ಹಾಗಾಗಿ ಈ ಪುಸ್ತಕದ ಒಂದು ಬೆಲೆ ಏನು ಮತ್ತು ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕದಲ್ಲಿ ಇರುವಂತಹ ವಿಷಯ ಹೇಗಿದೆ ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳು 399 ಪುಟಗಳ ಒಂದು ವಿಸ್ತಾರವಾದಂತಹ ಪುಸ್ತಕ ಇದಾಗಿದೆ. ಈಗ ನಾವು ಈ ಪುಸ್ತಕದ ಲೇಖಕರ ಬಗ್ಗೆ ತಿಳ್ಕೊಳ್ಬೇಕಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಲೇಖಕರು ಬಂದ್ಬಿಟ್ಟು ಬೆ ಗೋ ರಮೇಶ್ ಅಂತ. ಅಂದ್ರೆ ಈ ಬೆ ಗೋ ಅಂತಂದ್ರೆ ಅದ್ರ ಮುಂದ್ಗಡೆ ಏನಾದ್ರು ಇರುತ್ತೆ, ಸೊ ಅದು ನನಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಇವರು ಈ ಪುಸ್ತಕದ ಒಂದು ಲೇಖಕರಾಗಿದ್ದಾರೆ. ಈಗ ನಾವು ಈ ಪುಸ್ತಕದ ಒಳಗಡೆ ಇರುವಂತಹ ಈ ಪರಿವಿಡಿಯನ್ನ ಒಂದ್ಸರಿ ನಾವು ನೋಡೋಣ. ಈ ಪುಸ್ತಕದ ಒಳಗಡೆ ಇರುವಂತಹ ಈ ಪರಿವಿಡಿಯನ್ನ ನಾವೀಗ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಕೊಟ್ಟಿದ್ದಾರೆ. ಮೊದಲನೇದಾಗಿ ಕದಂಬ ಮಯೂರ ಶರ್ಮಾ ಅಂತ ಇದೆ. ಅಂದ್ರೆ ಇವರ ಕುರಿತಾದಂಥ ವಿಶೇಷವಾದ ಮತ್ತು ವಿಸ್ತಾರವಾದಂಥ ಮಾಹಿತಿ ನಮಗೆ ಒಳಗಡೆ ನೋಡೋದಕ್ಕೆ ಸಿಗುತ್ತೆ. ಎರಡನೇದಾಗಿ ಚಾಲುಕ್ಯ ಮಕುಟೇಶ್ವರ ಇಮ್ಮಡಿ ಪುಲಕೇಶಿ ಅಂತ ಇದೆ. ಸೊ ಇವ್ರ ಬಗ್ಗೆನೂ ಕೂಡ ವಿಶೇಷವಾದ ವಿಸ್ತಾರವಾದ ಮಾಹಿತಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ರಾಷ್ಟ್ರಕೂಟ ನೃಪತುಂಗ ಅಂತ ಇದೆ, ಮತ್ತೆ ಹೊಯ್ಸಳ ವಿಷ್ಣುವರ್ಧನ ಅಂತ ಇದೆ, ಮತ್ತೆ ನೋಡ್ಬೋದು ವಿಜಯನಗರದ ಕೃಷ್ಣ ದೇವರಾಯ ಅಂತ ಇದೆ, ಮತ್ತೆ ರಣಧೀರ ಕಂಠೀರವ ಅಂತ ಇದೆ. ಸೊ ಇಷ್ಟು ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಸೊ ಇನ್ನೂ ಏನಾದರೂ ಹೆಚ್ಚಿನ ವಿಷಯಗಳೇನಾದ್ರು ಇದ್ರೆ ಅದು ಭಾಗ 2 ಅಥವಾ ಇನ್ನೊಂದು ಪುಸ್ತಕದಲ್ಲಿ ಬರಬಹುದು. ಸೊ ಈಗ ಈ ಪರಿವಿಡಿಯಲ್ಲಿ ಇರುವಂತಹ ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ನಾವೀಗ ಈ ಪುಸ್ತಕದಲ್ಲಿ ಒಳಗಡೆ ಇರುವಂತಹ ಮುಖ್ಯ ಪುಟಗಳ ಬಗ್ಗೆ ನಾವೀಗ ನೋಡೋದಾದ್ರೆ ಮೊದಲನೇದಾಗಿ ನಮಗೆ ಇಲ್ಲಿ ಮಯೂರ ಅಂತ ಇದೆ. ಇದರ ಬಗ್ಗೆ ಅಂದ್ರೆ ಇವರ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿಗಳನ್ನ ಇಲ್ಲಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ಕೂಡ ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರಬಹುದು. ಈ ರೀತಿಯ ವಿಷಯಗಳನ್ನ ಈ ಪುಸ್ತಕದ ಒಳಗಡೆ ನಾವು ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಈಗ ಎರಡನೇದ್ರಲ್ಲಿ ಚಾಳುಕ್ಯ ಮಕುಟೇಶ್ವರ ಇಮ್ಮಡಿ ಪುಲಕೇಶಿ ಅಂತ ಏನಿದೆ ಅದರ ಒಂದು ವಿಶೇಷವಾದ ಮಾಹಿತಿಗಳು ಏನಿದೆ ಅಂತ ಕೂಡ ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರಬಹುದು. ಚಾಳುಕ್ಯ ಎಂಬ ಹೆಸರು, ಬಾದಾಮಿಯ ಚಾಳುಕ್ಯರು, ಒಂದನೆಯ ಪುಲಕೇಶಿ. ಸೊ ಈ ರೀತಿಯ ಒಳಗಡೆ ಇರುವಂತಹ ವಿಷಯಗಳು ಇದರಲ್ಲಿ ಈ ರೀತಿಯಾಗಿದೆ. ಹಾಗಾದರೆ ಈ ಪರಿವಿಡಿ ಒಳಗಡೆ ಇರುವಂತಹ ವಿಷಯಗಳೇನಿದೆ ಆ ಎಲ್ಲ ವಿಷಯಗಳನ್ನು ಕೂಡ ತುಂಬಾ ವಿಸ್ತಾರವಾಗಿ ಮತ್ತು ತುಂಬಾ ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಈ ಪುಸ್ತಕದಲ್ಲಿರುವಂತಹ ಈ ಪೇಪರ್ ಕ್ವಾಲಿಟಿನೂ ಕೂಡ ತುಂಬಾನೇ ಒಂದು ಒಳ್ಳೆಯ ಕ್ವಾಲಿಟಿಯ ಪೇಪರ್ನ ಯೂಸ್ ಮಾಡಿದ್ದಾರೆ. ಆಮೇಲೆ ಹಾಗೆಯೇ ಅಕ್ಷರಗಳು ಕೂಡ ತುಂಬಾನೇ ನಾವು ಸುಲಭವಾಗಿ ಓದುವಂತಹ ಒಂದು ರೀತಿಯಲ್ಲಿ ಇದೆ. ಹಾಗಾದ್ರೆ ಈ ಪುಸ್ತಕದ ಒಂದು ಬೆಲೆ ಏನು ಅಂತ ನಾವೀಗ ನೋಡೋದಾದ್ರೆ ಈ ಪುಸ್ತಕದ ಬೆಲೆ ಬಂದು 350 ರೂಪಾಯಿ ಆಗುತ್ತೆ. ಅಂದರೆ ಈ ಪುಸ್ತಕದ ಬೆಲೆ 350 ರೂಪಾಯಿ ಆಗುತ್ತೆ. ಮತ್ತೆ ಇದಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿದೆ ಅದು ಎಕ್ಸ್ಟ್ರಾ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರೆಲ್ಲ ಈ ವಿಶೇಷವಾದ ಪುಸ್ತಕವನ್ನು ತಗೊಳ್ಬೇಕಂತ ಇದ್ದರೆ ಇಲ್ಲಿ ಕೆಳಗಡೆ ಇರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಕನ್ನಡ ನಾಡಿನ ರಾಜವಂಶಗಳಂತ ನೀವು ಟೈಪ್ನ ಮಾಡಿ ಕಳಿಸಿದ್ರೆ ಸಾಕು, ಇದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.